Finally, first place goes to cap number two seven eight.
हाँ, जो मेरे पास जो मेरे pass जो मेरे पास हार्ड कॉपी है वो मैं तेरे को बता दूंगा क्या क्या है। यार मेरे को कुछ सुनाई नहीं दे रहा है तू। भाई मैं शूट कर रहा हूँ एक हाथ से कैमरा लेके, तो मैं तेरे को कॉल करता हूँ थोड़ी देर।
All right. Thank you so much to all the athletes. And I would like to request from U I B F F, Mister Nitesh ji, please come on the stage and uh, give the guest of honor.
ಈಗ ಮಿಸ್ಟರ್ ಏಷಿಯಾ ಬಾಡಿ ಬಿಲ್ಡಿಂಗ್ನಲ್ಲಿ ಚಿನ್ನದ ಪದಕವನ್ನು ಗೆದ್ದು ಈ ನಮ್ಮ ಬೆಳಗಾವಿ ಕೀರ್ತಿಯನ್ನು ದೇಶದ ಹೊರಗೂ ಕೂಡ ಹಬ್ಬಿಸಿದ್ದೀರಿ.
ಹ್ಮ್.
ಮೊದಲಿಗೆ ತಮಗೆ ಅಭಿನಂದನೆಗಳು. ಮತ್ತು ಇದು ಎಷ್ಟು ತಮಗೆ ಖುಷಿಯನ್ನು ಕೊಟ್ಟಿದೆ?
ಆ ಖುಷಿರೇ ಭಾಳ ಆಗೇತ್ರಿ. ಯಾಕಂದ್ರೆ ಬೆಳಗಾವ್ ಒಳಗ ನಾ ಗೋಲ್ಡ್ ತಂದಿದ್ದೇನ್ರಿ ಮಿಸ್ಟರ್ ಆಶಿಯಾ. ಆಮೇಲೆ ನನ್ನ ಸ್ಟೇಟ್ಗೆ ತಂದಿದ್ದೆ ನಾ, ಕರ್ನಾಟಕ ಸ್ಟೇಟ್ಗೆ. ಆಮೇಲೆ ನಂದು ಇಂಡಿಯಾಗೇನು ತಗೊಂಡ್ ಬಂದಿದ್ದೆ ನಾ. ಅಂದ್ರೆ ಪೂರ್ತಿ ಆಶಿಯಾ ಒಳಗೆ ನನ್ ಗೋಲ್ಡ್ ಮೆಡಲ್ ಆಗೈತಿ ಅಂದ್ರೆ ಸ್ವಲ್ಪ ಪ್ರೌಡ್ ಫೀಲ್ ಆಗ್ತೈತಿ.
ಏಷ್ಯಾ.
ಅದ್ರಿಗೆ ಖುಷಿ ಭಾಳ ಇರ್ಬೋದ್ರಿ.
ಹಾಂ ಹಾಂ ಇದು ಎಷ್ಟು ವರ್ಷದ ಕನಸು ಮತ್ತು ಯಾವ ಯಾವ ರೀತಿ ಎಲ್ಲ ತಯಾರಿ ಮಾಡ್ತಾ ಇದ್ದೀರಿ?
ಆಕ್ಚುಲಿ ನನ್ ಕನಸ್ ಹಂಗೇನ್ ಇಲ್ರಿ. ಯಾಕಂದ್ರೆ ನಾ ಮಾಡೋದ ಒಂದ್ ಹದ್ನಾಕ್ ಹದಿನೈದು ವರ್ಷ ಆತ್ರಿ ಬಾಡಿ ಬಿಲ್ಡಿಂಗ್ ನಾ ಮಾಡೋದು. ಆಮೇಲೆ ನಾ ಯಾವಾಗೂ ಕನಸಿದೆ ಅಂತ ಮಾಡಿಲ್ರಿ. ಯಾವಾಗ ನನ್ ಮಾಡೋದ ನನ್ ಕರ್ತವ್ಯ ಮಾಡಿದೇನ್ರಿ. ಪ್ರತಿ ಡೇ ವರ್ಕೌಟ್ ಮಾಡಿದೇನ, ನನ್ ಡಯಟ್ ಫಾಲೋ ಮಾಡಿದೇನ. ಆ ಥರ ನಾ ಮಾಡ್ತಾ ಮಾಡ್ತಾ ನನ್ step by step slowly slowly step by step ಮ್ಯಾಲೆ ಬಂದಿದ್ದೇನ್ರಿ. ಆ ಎಲ್ಲಾರ್ದ ಇಚ್ಛೆ ಇರ್ತೈತ್ರಿ ಮ್ಯಾಲೆ ಹೋಗೋದು. ಖರೆ ಆ ಇದ್ ಇಚ್ಛಾ ಇಟ್ಟ ಹೋಗಿದಂದ್ರೆ ಆ ತಕ್ಷಣ ಲಘು ಕಂಪ್ಲೀಟ್ ಆಗೋದಿಲ್ಲ. ಅದ್ರಗೇನು ಪ್ರ ಪರಿಶ್ರಮ ತಗೋಬೇಕಾಗ್ತೈತಿ, ಪರಿಶ್ರಮ ತಗೋಬೇಕಾಗ್ತೈತಿ. ಆ ಥರ ನಾ ಸ್ಟೆಪ್ ಬೈ ಸ್ಟೆಪ್ ಈ ಈ ಮಠ ಮುಟ್ಟಿದ್ದೇನೆ. ಬಾಡಿ ಬಿಲ್ಡರ್ಸ್ಗೆ ಈಗ ಜಿಮ್ಗೆ ಹೋಗೋದು ಅಂದ್ರೆ ಸ್ಟಾರ್ಟ್ಗೆ ಹುಡುಗರ್ಗೆ ಯಾರಿಗೂ ಪೇರೆಂಟ್ಸ್ ರೆಡಿ ಮಾಡೋದಿಲ್ರಿ ಜಿಮ್ಗೆ ಹೋಗ್ಬೇಕಂದ್ರೆ. ಯಾಕಂದ್ರೆ ನ್ಯೂಸ್ ಒಳಗ ಯಾವಾಗ ಯಾವಾಗ ಯಾರದ ಏನಾರ ಪ್ರಾಬ್ಲಮ್ ಆಗ್ತೈತೆ ಅಂತ ಬರ್ತಾ ಇರ್ತೈತ್ರಿ. ಖರೆ ಹಂಗೇನ್ ಇರೋದಿಲ್ರಿ. ನೀವು ವರ್ಕೌಟ್ ಮಾಡಿದ್ದೀರಿ ಅಂದ್ರೆ ಹೆಲ್ದಿ ಇರ್ತೀರಿ. ಮತ್ತ ನಾವು ಡೇ ಬಂದ ತಕ್ಷಣ ಫುಲ್ ಇದ್ ಮಾಡೋದಿಲ್ರಿ. ಯಾ ಎಲ್ಲಾ ವರ್ಕೌಟ್ ಒಂದೇ ಸಲ ಹೇಳೋದಿಲ್ಲ, ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾ ತಗೋತೇವು. ಆ ಥರ ಮಾಡಿದಂದ್ರೆ ಏನ್ ಹೆಲ್ತ್ ಪ್ರಾಬ್ಲಮ್ ಆಗೋದಿಲ್ಲ. ಆಮೇಲೆ ಊಟ ಚಲೋ ಮಾಡ್ಬೇಕಾ, ಎಲ್ಲಾ ಮನಿ ಊಟ ಡಯಟ್ ಫುಡ್ ಮಾಡಿದಂದ್ರೆ ನಿಮ್ ಹೆಲ್ದಿ ಇರ್ತೀರಿ. ಯಾವಾಗ ನಿಮ್ಗೆ ಏನ್ ಪ್ರಾಬ್ಲಮ್ ಆಗೋದಿಲ್ರಿ. ಹೆಲ್ತ್ ಪ್ರಾಬ್ಲಮ್ ಯಾವಾಗೂ ಹೆಲ್ತ್ ಇಶ್ಯೂ ಬರೋದಿಲ್ರಿ. ಈಗ ನಂದರಿ ಐತ್ರಿ, ನಾ ವರ್ಲ್ಡ್ ಒಲಿಂಪಿಯಾ ಮಠ ಹೋಗೋದು ನಂದು ಇಚ್ಛೆ ಇದೆ. ಈಗ ನಂದು ಹಾರ್ಡ್ ವರ್ಕ್ ನಾ ಮಾಡ್ತೇನಿ. ನನ್ಗೆ ಹಂಡ್ರೆಡ್ ಪರ್ಸೆಂಟ್ ಇದೆ ನಾ ಹಾರ್ಡ್ ವರ್ಕ್ ಮಾಡಿ ಮಾಡ್ತೇನಂತ.
ಮುಂದೆ ನೋಡೋಣ್ರಿ ಹೆಂಗೆ ಹೆಂಗೆ ಆಗ್ತೈತಿ.
ಇದಕ್ಕೆಲ್ಲ.
ನನಗೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸಪೋರ್ಟ್ ಕೊಡ್ತಾರೆ. ನಂದು ಮಿಸ್ಸಸ್ ಅದಾರ, ನನ್ನ ಮಮ್ಮಿ ಪಪ್ಪ, ನನ್ನ ಬ್ರದರ. ನನ್ನ ಬ್ರದರ ಪ್ರತಿ ಕಾಂಪಿಟೇಷನ್ಗೆ ನನ್ನ ಜೊತೆ ಇರ್ತಾನ. ನನ್ನ ಮಿಸ್ಸಸ್ ಇರ್ತಾರೆ, ಡ್ಯಾಡಿ ಇರ್ತಾರ, ಆಮೇಲೆ ಮಮ್ಮಿ ಇರ್ತಾರೆ. ಆಮೇಲೆ ಡಯಟ್ ಒಳಗೆ ಫುಡ್ ಮಾಡೋದಿದ್ದಂದ್ರೆ ಮಿಸ್ಸಸ್ ಡೈಲಿ ನನಗೆ ಆಕಿಂದನ ಐದು ಆರು ಐದಾರು ತಾಸು ಹೋಗ್ತಾವ್ರಿ ಅದು ನನಗೆ ಡಯಟ್ ಎಲ್ಲ ಮಾಡ್ಕೊಡಕ್ಕೆ. ಆಮೇಲೆ ಹೀಗೆಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇರ್ತಾರೆ ರೀ. ನನ್ನ ಸಣ್ಣ ಹುಡುಗಿನೂ ಇದೆ, ಆಕಿನೂ ನಂದು ಸ್ವಲ್ಪ ಮೋಟಿವೇಟ್ ಮಾಡ್ತಾ ಇರ್ತಾರೆ ರೀ, ಡ್ಯಾಡಿ ನೀವು ಚಲೋ ಆಗ್ಬೇಕಂತ. ಆ ಥರ ನನಗೆ ಮೋಟಿವೇಟ್ ಮಾಡ್ತಾ ಇರ್ತಾರೆ ಫ್ಯಾಮಿಲಿ. ಆ ಥರಗೆ ನಾ ಸ್ವಲ್ಪ ನನ್ನ ಸ್ಟೆಪ್ ಮೇಲೆ ಹೋಗ್ತೈತ್ರಿ. ಆ ಜ ಆ ಥರ ಜೊತೆ ನನ್ನ ಫ್ರೆಂಡ್ ಸರ್ಕಲನು ಅದಾವ, ಎಲ್ಲರೂ ನನಗೆ ಮೋಟಿವೇಟ್ ಮಾಡ್ತಾರ. ನನಗೆ ಯಾವಾಗ ನಾ ಡಿಸ್ಟಿಕ್ ಗೆದ್ದಂದ್ರೆ ಅವ್ರು ಸ್ಟೇಟ್ಗೆ ಚಲೋ ಆಗ್ತಿ ಅಂತ ಹೇಳ್ತಾರ. ಆಮೇಲೆ ಸ್ಟೇಟ್ ಗೆದ್ದಂದ್ರೆ ಮತ್ತೆ ನ್ಯಾಷನಲ್ಗೆ ಚಲೋ ಆಗ್ತಿದೆ ಅಂತಾರೆ. ಈಗ ನ್ಯಾಷನಲ್ ಗೆದ್ದಂದ್ರೆ ಮತ್ತೆ ಆಶಿಯಾ ಚಲೋ ಆಗ್ತಿದೆ ಅಂತಾರ. ಹಿಂಗೆ ಅವ್ರದ್ದು ಎಲ್ಲಾರ್ದು ಮೋಟಿವೇಶನ್ ಇರ್ತೈತಿ, ಎಲ್ಲಾ ಪಬ್ಲಿಕ್ದ ನಮ್ಗೆ ಆಶೀರ್ವಾದ ಇರ್ತೈತಿ. ಆ ಥರ ನನ್ನ ನನ್ನ ರಾಜ್ಯದ ಎಲ್ಲಾರ್ದ ಆಶೀರ್ವಾದ ಇದೆ. ಆ ಥರ ಸ್ವಲ್ಪ ನಂದು ಹಾರ್ಡ್ ಹಾರ್ಡ್ ವರ್ಕ್ ಮತ್ತು ಅವ್ರದ್ದು ಆಶೀರ್ವಾದ, ಅದರ ಜೊತೆಲೇ ನಾವು ಮುಂದೆ ಹೋಗ್ತೇವೆ.